Hi, hello, welcome back to my channel. ನಾನು ಆರೋಹಿ. ನನ್ನ ತಮ್ಮನೇಲಿ ನೋಡಿದ್ರೆ ಸುಮಾರು ಜನ ಗೊತ್ತಾಗಿರ್ತೈತಿ ನಾ ಎದ್ರ ಬಗ್ಗೆ ವಿಡಿಯೋ ಮಾಡೀನಿ, ಏನು ಮಾಡೀನಿ ಅಂಥೇಳಿ. ನಮ್ಮ ತಾಯಿ ಮನೇಲಿ, ಲಂಬಾಣೀಸ್ ತಾಯಿ ಊರಲ್ಲಿ ಲಂಬಾಣೀಸ್ ತುಂಬ ಜನ ಅದಾರ. ಸೊ ಹಾಗಾಗಿ ಅವ್ರ ಡ್ರೆಸ್ ಯೂಸ್ ಮಾಡ್ಕೊಂಡು ಹಾಕ್ಕೊಂಡು ನೋಡಿ ಒಂದು ವಿಡಿಯೋ ಮಾಡಿದ್ರೆ ಹೆಂಗೆ ಇರ್ತೈತಿ ಅಂಥೇಳಿ ನಾನು ಸ್ವತಃ ಡ್ರೆಸ್ ಇಸ್ಕೊಂಡು ರೆಡಿಯಾಗಿ ಅವರೇ ರೆಡಿ ಮಾಡಿದ್ದು, ರೆಡಿ ಮಾಡಿ ಒಂದು ಅಪ್ಲೋಡ್ ಮಾಡೀನಿ. ಆಮೇಲೆ ಯಾಕೆ ಯೂಸ್ ಮಾಡ್ತಾರೆ, ಹೆಂಗೆ ಯೂಸ್ ಮಾಡ್ತಾರೆ, ಅದನ್ನು ಯೂಸ್ ಮಾಡಾಕ ಬೇಕಾ ಏನು, ಆಮೇಲೆ ಮ್ಯಾರೇಜ್ ಒಳಗಂತೂ ಇದು ಬೇಕೇ ಬೇಕು ಅಂತ ಹೇಳ್ತಾರೆ ಅವರು. ಸೊ ಅವರಾಗೆ ಆಂಟಿನ ಮಾತಾಡ್ಯಾರ, ಅವ್ರ ಮುಖ ತೋರಿಸ್ಲಿಕ್ಕೆ ರೆಡಿ ಇರಲಿಲ್ಲ. ಸೊ ಹಾಗಾಗಿ ಅವ್ರ ವೈಸ್ಗೆ ಅವ್ರ ವಿಡಿಯೋ ಬೇರೆ ಮಾತಾಡಿದ ವಿಡಿಯೋನ ನಾನು ಎಡಿಟ್ ಮಾಡಿ ಹಾಕಿದ್ದೀನಿ. ಸೊ ನೋಡಿರಿ ಹೆಂಗೈತಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆದಷ್ಟು. ಆಮೇಲೆ ನಾನು ವೀಡಿಯೋಸ್ ಎಲ್ಲ ಜಾಸ್ತಿ ಹಾಕಿಲ್ಲ, ಇದು ಎರಡನೇ ವಿಡಿಯೋ. ಯಾಕಂದ್ರೆ ನಾನು ವಿತೌಟ್ ಫೇಸ್ ವೀಡಿಯೋಸು, ನನ್ನ ವೀಡಿಯೋ ನೋಡೋರು ಗೊತ್ತಿರ್ತೈತಿ, ನನ್ನ ಸಬ್ಸ್ಕ್ರೈಬರ್ ಗೊತ್ತಿರ್ತೈತಿ. ಸೊ ನೀವು ಸಬ್ಸ್ಕ್ರೈಬರ್ ಆಗಿ ನನ್ನ ವೀಡಿಯೋನ ವಾಚ್ ಮಾಡಿ ನೋಡಿರಿ, ನೋಡ್ಕೊಂಬರ್ರಿ ಹೆಂಗೈತಿ ಏನೋ ವಿಡಿಯೋ ಅಂತ ಹೇಳಿ. ಇದು ನೋಡಿರಿ ಅವ್ರ ಡ್ರೆಸ್ ಇದು, ಅವರ ಕೈಲೇನ ಸ್ಟಿಚ್ ಮಾಡ್ಕೊಂಡಿರ್ತಾರೆ ಮೇಲೆ ಗ್ಲಾಸಿಂದೆಲ್ಲ.
ಹಿಂದೊಳಕ.
ಇವೆಲ್ಲ ಕಿವಿಗೆ ಹಾಕೋದಿವು. ಡ್ರೆಸ್ ಆದಮೇಲೆ ಆಮೇಲೆ ಕೂದ್ಲಕ್ಕೆ ಅವ್ರು ಹೇರ್ ಸ್ಟೈಲ್ ಮಾಡ್ಕೊಂಡು ಅದಕ್ಕೆ ಹಾಕ್ಕೊಂತಾರೆ. ಇವೆಲ್ಲ ಫಿಂಗರ್ ರಿಂಗ್, ಇವು ಫಿಂಗರಿಗೆ ಬೆರಳಿಗೆ ಹಾಕುವಂಥದ್ದು ಇದು. ಆಮೇಲೆ ಇವೆಲ್ಲ ಕೂದ್ಲಿಗೆ ಹಾಕುವಂಥದ್ದು. ಆಮೇಲೆ ಇವೆಲ್ಲ ಕೈಗೆ, ಆಮೇಲೆ ಕಾಲ್ಗೆಜ್ಜೆ, ಆಮೇಲೆ ಪೆಂಡೆ ಗೆಜ್ಜೆ ಅಂತೇಳಿ ನಾವು ಸಣ್ಣ ಮಕ್ಳಿಗೆ ಯೂಸ್ ಮಾಡ್ತೇವಲ್ಲ, ಆ ಪೆಂಡೆ ಗೆಜ್ಜೆನ ಅವರು ಸುತ್ತಿಸ್ಕೊಂಡು ಅದನ್ನು ನಾವು ತೋಳು ಬಿಂದಿ ಅಂತ ಮಾಡ್ಕೊತೇವಲ್ಲ ಡ್ರೆಸ್ಸಿಗೆ, ಆ ಟೈಪ್ ತೋಳು ಬಿಂದಿ ಮಾಡ್ಕೊಂಡಿರ್ತಾರೆ ಅವರು. ಭಾಳ ಚಂದ ಕಾಣ್ತೈತೆ ಡ್ರೆಸ್ ಮಾತ್ರ, ಹಾಕ್ಕೊಂಡು ತೆಗ್ಯಾಕ ಮನಸ್ಸು ಬರಲ್ಲ. ನಾನಂತೂ 2 ಗಂಟೆ ಅಷ್ಟೊತ್ತಿಗೆ ಹಿಂಗೆ ಹಾಕಿ ಒಂದು 6 ಓ ಕ್ಲಾಕ್ ಹಿಂಗೆ ಡ್ರೆಸ್ ಎಲ್ಲ ರಿಮೂವ್ ಮಾಡಿ, ನಾನು ಅಲ್ಲಿ ತನಕ ರಿಮೂವ್ ಮಾಡಿಲ್ಲ, ಅಷ್ಟು ಆಸೆ ಆಗಿತ್ತು.
ಈಗ ಎಲ್ಲಾರ
ನೋಡ್ಕೊಂಬರ್ರಿ.
ಈಗೆಲ್ಲ ಸೀರೆ ಬಂದಾವು ಇರಲಿ.
ಲಮಾಣ್ಯಾರ ಹಿಂದೂ ಎಲ್ಲಾರು ಒಂದಾಗ್ಯಾರಲ್ಲ, ಅದಕ್ಕೆ ಈ ಡ್ರೆಸ್ ಬಂದವು.
ಈಗ ಆವಾಗ ಮದ್ವೆ ಮಾಡೋ ಮುಂದೆ ಅದಿಲ್ಲ ಅಂದ್ರೆ ಮದುವೆ ಆಗ್ತಿದ್ದಿಲ್ಲ,
ಮದ್ವೆ ಆಗ್ತಿದ್ದಿಲ್ಲ,
ಹ್ಮ್.
ಅದು ಇರಬೇಕು.
ಅದು ಇರಬೇಕು. ಈಗಾದರೂ ಮದ್ವೆಯಾಗ ಬೇಕದು. ಎಷ್ಟು ಶ್ರೀಮಂತರ,
ಈಗ ಸೀರೆ ಮಾಡಿದ್ರು ರಾತ್ರಿ ಮದುವೆ ಅದ್ರ ಮ್ಯಾಗ ಆಕೈತಿ.
ಎಷ್ಟು ನೌಕರ್ಸ್ದಾರ ಹೆಣ್ಮಕ್ಳು ಇದಾರಪ್ಪ ಅಂದ್ರೂ ಮದುವೆ ಆಗಿದ್ದು ಬೇಕು.
ಹಂಗೆ ಗಂಟೆ ನಾವು ಸೀರೆ ಉಟ್ಕೊಂತೇವಿ, ನೀವು ಸೀರೆ ಉಟ್ಕೊಂಡ ಮಾಡ್ಬೋದಲ್ರಿ?
ಇಲ್ಲ, ಒಂದು ರಾತ್ರಿ ಉಟ್ಕೋಬೇಕು ಅಂದ್ರೆ ಮದುವೆ.
ಹ್ಮ್. ಅಂದ್ರ ದೇವ್ರ ಪದ್ಧತಿ ಏನ್ರಿ ಅದ, ನಿಮ್ ದೇವ್ರ?
ನಮ್ಮ ಮಂದಿ ಪದ್ಧತಿ ಅದು.
ನಮ್ಮ ರೀತಿ ನಮ್ಮ ಮಣ್ಣಿನ ಬಂದಿದ್ದು ಅದು.
ನಮ್ಮ ಶಿವಾಭಯ ಅದಾನಲ್ಲ, ಅದನ್ನು ಹಾಕ್ಕೊಂಡ್ರೆ ಮಾತ್ರ ನಮ್ಮ ಜನ ಅಂತ ಕಂಡು ಹಿಡಿತಾನ.
ಹ್ಮ್. ಹ್ಮ್.
ಹಾಂ, ಅದು ಹಾಕ್ಕೊಳ್ಳಿಲ್ಲಪ್ಪ ಅಂದ್ರೆ ನಮ್ಮ ಜನ ಅಲ್ಲ ಅಂತ ಹೇಳ್ತಾನ ನಮ್ಮ ದೇವ್ರು. ಆ ಒಂದು ಮಾಲೆ ಹಾಕ್ಕೊಂಡ್ರೆ, ಬರೀ ಡ್ರೆಸ್ನಾಗ ಹಾಕ್ಕೊಂಡ್ರೆ ಗುರ್ತ ಹಿಡಂಗಿಲ್ಲ.
ಹ್ಮ್.
ಅವ್ನು ನಮ್ಮ ಮಂದಿದ್ದು ಏನಾರ ಪ್ರೂಫ್ ಇರ್ಬೇಕು, ಆದ್ರೆ ಒಪ್ಪತಾನಂತವ.
ಹ್ಮ್.
ಹ್ಞೂ, ಹಂಗೆ ಅದ್ರ ಸಂಬಂಧ ನಮ್ಮ ಮಂದಿ ಡ್ರೆಸ್ ಹಾಕ.
ಮತ್ತೆ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ತಿರಲ್ಲ, ಅವಾಗ ಅವನ್ನ ಹಾಕೊಂಡ್ ಮಾಡ್ತೀರಿ?
ಹಾಂ ಹಾಂ, ಅವನ ಈ ಹಬ್ಬ ಈ ಗೌರಿ ಹಬ್ಬ.
ಬಟ್ ಗೌರಿ ಹಬ್ಬ ಹಾಕಿದ್ರೆ ಅದು ಇತ್ತಂದ್ರೆ ಅಷ್ಟ ಗೌರಿ ಹಬ್ಬ ಚಂದ ಆಕೈತಿ, ಇಲ್ಲಾಂದ್ರೆ
ಹ್ಮ್. ಅಂದ್ರ ಆ ಡ್ರೆಸ್ ಹಾಕೊಂಡಿದ್ರಲ್ಲ ನಮ್ಮವ್ರು ಅಷ್ಟ್ರು ಇವ್ರ ಅನ್ನೋದು ಗೊತ್ತಾಕತ್ತಲ್ಲೇ.
ಹಾಂ, ಅವಾಗ ನಮ್ಮ ಮಂದಿ ದೇವ್ರು ಐತಲ್ಲ ಮರಿಯಮ್ಮ ಅಂತೇಳಿ, ಆಕಿಗೆ ಮಾತ್ರ ಅದು ಬೇಕು.
ಕೊಡ ಗಿಡ ಎಲ್ಲ ಹಾಕು. ಹ್ಮ್.
ಆಕಿ ಬರೀ ಅದ ಡ್ರೆಸ್ನಾಗ ಆಕಿ.
ಆಕಿಗೆ ಮರಿಯಮ್ಮ ಅಂಥೇಳಿ. ಫೋಟೋ ಗೀಟೋ ಒಳಗೆ ಪಿಕ್ಚರ್ ಗಿಚ್ಚರ್ ನೋಡಿಲ್ಲ ನೀನು ನಮ್ಮ ಮಂದಿದು?
ನಿಮ್ಮ ಮಂದಿ ಪಿಕ್ಚರ್
ಹಾಡು ಗೀಡು ನೋಡು, ಹಾಡಿನಾಗ ಐತೆ ನೋಡಿ ನಮ್ಮ ಮಂದಿ ಮರಿಯಮ್ಮ.
ಹಾಡ್ಗಳು ಕೇಳೇನ್ರಿ.
ಪಿಕ್ಚರ್ನಾಗ ಐತಿ ಅದು ಮರಿಯಮ್ಮ. ಅದು ಇದು ಈಗ ದೇವಸ್ಥಾನದ ಹೆಂಗೆ ಪಾರ್ವತಿದು, ಲಕ್ಷ್ಮೀದು, ಇದು ಸರಸ್ವತಿದು ಹೆಂಗೆ ಈ ರೂಪ ಇರ್ತೈತಲ್ಲ, ಹಂಗೆ ರೂಪ ಐತಿ ಆಕಿದು ನಮ್ಮ ಮಂದಿದು.
ಹಾಂ, ಡ್ರೆಸ್. ಅದಕ್ಕೆ ಈ ಡ್ರೆಸ್ ಅದಾವ ಆ ದೇವರಿಗೆ.
ಹಾಂ ಹಾಂ, ದೇವರಿಗೆ ಈ ಡ್ರೆಸ್ ಐತಿ. ಅಂದ್ರೆ ನಮ್ಮ ಮಂದಿದು ಅದು ಹೆಣ್ಣು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈಗ ಪಾರ್ವತಿ, ಲಕ್ಷ್ಮಿ ಅವ್ರು ಮೊದ್ಲು ನಮ್ಮ ಹಂಗೆ ಜನ ಆಗಿ ಆ ನಂತರ ದೇವ್ರು ಆಗ್ಯಾರ ಅವರು.
ಹ್ಞೂ.
ನಮ್ಮ ಮಂದಿ ಆಕಿನೂ ಹಂಗೆ ನಮ್ಮ ಹಂಗಾಗಿ ಆ ನಂತರ ದೇವರ ದೇವತೆ ಆಗ್ಯಾಳ ಆಕಿ. ಅದು ಹೌದಾ. ನಮ್ಮ ಮಂದಿ ಛತ್ರಿ ಬನ್ಕಿ ಐತಲ್ಲ.
ಹಾಂ, ಅಲ್ಲಿ ಮುಂಡ್ಗೋಡು ಸೈಡಿಗೆ ಹೋಗಲ್ಲ.
ಹಾಂ ಹಾಂ, ಅಲ್ಲಿ ನಮ್ಮ ಮನೆ ದೇವ್ರು ಅದು ಆಕಿನೂ ಹೌದು.
ಹಾಂ,
ನಮ್ಮ ಮಂದಿ ಡ್ರೆಸ್ನಾಗ ಫೋಟೋ ಒಳಗೆ ಐತಲ್ಲ, ಫೋಟೋ ಆಕಿ ಟಕ್ರಿ ಬನ್ಕಿ ದೇವ್ರ ಮನ್ಯಾಗ ಐತಿ.
ದೇವ್ರ ಮನೆ ಒಳಗೆ ರೀ.
ಅದು ಮರಿಯಮ್ಮಂದು ಐತಿ, ಟಕ್ರಿ ಬನ್ಕಿದು ಐತಿ.
ಹ್ಞೂ
ಹ್ಞೂ, ಅದ್ರ ಸಂಬಂಧ ಅದು ಹಾಕ್ಕೊಳ್ಳೋದು. ಮದ್ವೆ ಮಾಡಬೇಕಾರೆ, ಮದುಮಗ ಬರಬೇಕಾರೆ ಅದನ್ನು ಹಾಕ್ಕೊಳ್ಳಿಲ್ಲಪ್ಪ ಅಂದ್ರೆ ಆ ನಮ್ಮ ಮಂದಿ ಪದ್ಧತಿನೇ ಅಲ್ಲದು.
ಹ್ಞೂ.
ಹಾಂ, ಆದ್ರೆ ಅದು ಯಾವುದಕ್ಕೂ ಸಾರ್ಥಕ ಬೀಳಂಗಿಲ್ಲ ಅದು.
ಆ ಡ್ರೆಸ್ ಹಾಕ್ಕೊಂಡಿಲ್ಲ ಅಂದ್ರೆ.
ಅದನ್ನು ಹಾಕ್ಕೊಂಡು ಸುರ್ಗಿ ನೀರಿಗೆ ಏನು ಕುಂದರ್ಸ್ತಾರೆ ನೋಡು, ಆವಾಗ ಅದನ್ನು ತೆಗೆದು ಬಿಳಿ ಇದು ಇದು ಅರ್ಶಿನ ಸೀರೆ ಸುತ್ತಿಸ್ತಾರೆ.
ಹ್ಞೂ. ಗಂಡು ಮಗುಗೂ ಅದೇ ಟೈಪ್ ಡ್ರೆಸ್ ಮಾಡ್ತಾರೆ ರೀ.
ಗಂಡು ಮಗು ಬಿಳೇದು ಧೋತ್ರ ಅಂಗಿ.
ದೋತ್ರ ಅಂಗಿ ಮತ್ತು ಮ್ಯಾಲೆ ಏನೋ ಶಲ್ಯನ ಏನೋ ಹಾಕ್ತಾರೆ ಅವರಿಗೆ.
ಹಾಂ, ಅದು ಶಾಲು, ಅದು ಶಾಲು ಅದು ಇರಬೇಕು.
ಹ್ಞೂ
ಅದು ಇರಲಿಲ್ಲ ಅಂದ್ರೆ ಮದುವೆ ಆಗಲ್ಲ. ಈಗೇನು ಈಗ ಓಡಿಸ್ಕೊಂಬರಾಕತ್ತಾರ. ಹ್ಞೂ, ಈಗ ಯಾರೋ ಮದುವೆ ಆದವ್ರ ಪುಣ್ಯವಂತರು ಅವರು. ಆದ್ರೆ ಅಂಥ ನಮ್ಮ ಮಂದಿ ಪದ್ಧತಿ ಹೆಂಗೆ ಮಾಡೋದು ಅವ್ರಿಗೆ ಸಿಗಂಗಿಲ್ಲ.
ಹ್ಞೂ.
ಹಾಂ, ಮತ್ತು ಎದಕ್ಕೂ ಕರ್ಕೊಳಂಗಿಲ್ಲ ಅದು ನ್ಯಾಮ ನಿತ್ಯಕ್ಕೆ. ಈಗ ಏನು ಮಾಡಾಕತ್ತಾರ ಈಗ ಹಿಂಗೆ.
ನೋಡ್ರಿ, ಅವ್ರ ಮುಖ ತೋರ್ಸೋಕೆ ರೆಡಿ ಇರಲಿಲ್ಲ. ಸೊ ಹಂಗಾಗಿ ನಾನು ವಿಡಿಯೋನ ಎಡಿಟ್ ಮಾಡಿ ಮಾಡಿ ಅಪ್ಲೋಡ್ ಮಾಡೀನಿ. ಇದೆಲ್ಲ ಡ್ರೆಸ್ಸು ಅವರು ಸೇವಾಲಾಲ್ ಪೂಜೆ ಅಂತ ಮಾಡ್ತಾರೆ. ಸೇವಾಲಾಲ್ ಅವ್ರ ದೇವ್ರ ಹೆಸರು. ಆಮೇಲೆ ಠಕ್ರಿ ಬನಕಿ ಅಂಥೇಳಿ ಎರಡು ದೇವ್ರು ಇರ್ತಾವಂತ. ಆ ಡ್ರೆಸ್ಸಿಂದು ಕಾರ್ತಿಕ ಮಾಸದಾಗ ಅವರು ಒಂದು ಫಂಕ್ಷನ್ ಟೈಪ್ ಮಾಡ್ತಾರೆ. ಈಗ ನಮ್ಮ ಹಳ್ಳಿ ಸೈಡೆಲ್ಲ ಹಿಂಗೆ ಜಾತ್ರೆ ಸಂಕ್ರಮಣ ಹಾಗೆಲ್ಲ ಮಾಡ್ತಾರಲ್ಲ, ಸೊ ಹಂಗೆ ಅವರು ಕಾರ್ತಿಕ ಮಾಸದಾಗ ಒಂದು ಪೂಜೆ ಮಾಡ್ತಾರೆ. ಆ ಪೂಜೆ ಮಾಡೋ ಹೊತ್ತಿಗೆ ತಲೆ ಮೇಲೆ ಬಿಂದಿ ಅಂತೇಳಿ ಹೊರ್ತಾರೆ ಅವ್ರು, ಹೆಂಗೆ ಹೆಣ್ಮಕ್ಳೆಲ್ಲ ಲೇಡೀಸು. ಸೊ ಆ ಟೈಮ್ ಒಳಗೆ ಇದು ಬಿಂದಿಗೆ ಕೆಳಗಡೆ ಹಾಕುವಂಥದ್ದು ಇದು. ಆಮೇಲೆ ಹಾಕುವಂಥದ್ದು ಇದು. ಆಮೇಲೆ ನೋಡ್ರಿ, ಅದು ಎಷ್ಟು ಚಂದ ಸ್ಟಿಚ್ ಮಾಡಿರ್ತಾರೆ ಅಂದ್ರೆ, ಇದು ಕೊಡೋದ್ಮೇಲೆ ಶಿಂಬಿ ಅಂತ ಇರ್ತೇವಲ್ಲ ನಾವು ಕೊಡೋಕೆ, ಹಳ್ಳಿ ಸೈಡೆಲ್ಲ ಇರ್ತಾರಲ್ಲ ಬಟ್ಟೆಯಿಂದ ಸುತ್ತಿ ಆ ಟೈಪ್ನ ಅದನ್ನು ಅವರು ಡೆಕೋರೇಟ್ ಮಾಡ್ಕೊಂಡಿದ್ದಾರೆ ಅವ್ರ ಸ್ವಂತ ಇದರಿಂದ. ಆಮೇಲೆ ನೋಡ್ರಿ, ಕೌಡಿ ಅಂತೂ ಇರಾಕ ಬೇಕು ಅವ್ರ ಟಕ ಅದ ಹೇಳಿದ್ರಲ್ಲ ಆಂಟಿ, ಅದ ದೇವ್ರಿಗೆ ಶ್ರೇಷ್ಠ ಅಂತ ಹೇಳಿ. ಸೊ ಅದು ಇರಾಕ ಬೇಕಂತ ಕೌಡಿನ ಅದು ಮಿಷನಿಗೆ ಹಾಕಿ ತೆಗೆಸಿ, ಅದು ಕೌಡಿ ಆಗಿರಂಗಿಲ್ಲ, ಬೇರೆ ಟೈಪ್ ಶೇಪ್ ಆಗಿರ್ತೈತಿ. ನೋಡ್ರಿ, ಅವದೆಲ್ಲ ಕೈಲೇನೆ ಸ್ಟಿಚ್ ಮಾಡಿರೋದಿದ್ದು ಗೊತ್ತಾಗ್ಬಿಡ್ತೈತೆ. ಹೊಲಿಗೆ ಮಿಷನ್ ಒಳಗೆ ಸ್ಟಿಚ್ ಮಾಡಿರೋದಾದ್ರೆ ಬೇರೆನೇ ಇರ್ತೈತಿ, ಇವ್ರ ಕೈಲೇನೆ ಸ್ಟಿಚ್ ಮಾಡ್ತಾರೆ. ಸುಮಾರು ಟೈಮ್ ತೊಗೊಳ್ತದೆ, ಒಂದು 7 ತಿಂಗಳು ಹೀಗೆಲ್ಲ ತೊಗೊತಾರಂತ. 1 ಇಯರ್ ತನಕ ಅವರು ಸ್ಟಿಚ್ ಮಾಡ್ತಾರಂತ ಇವೆಲ್ಲ ಐಟಮ್ಸು ಅಂದ್ರೆ.
ಮುಗಿಸೋರೆಲ್ಲ 6 ಮಂತ್ ಹೀಗೆಲ್ಲ ಮುಗಿಸ್ಕೊಂಡ್ಬಿಡ್ತಾರೆ. ಆದ್ರೆ ಹೊಲಿಗೆ ಗೊತ್ತಿರಲಿದ್ದರು ಹೀಗೆಲ್ಲ ಇರೋರು ಸುಮಾರು ಟೈಮ್ ತೊಗೊಂಡು ಸ್ಟಿಚ್ ಮಾಡ್ತಾರಂತ. ನೋಡಿರಿ ಇದೆಲ್ಲ ಇದು ಸಹಿತ ಅವ್ರ ಕೈಲೇನ ಮಾಡಿರೋದು. ಇದು ಒಂದು ವೈಟ್ ಬಟ್ಟೆ ಕೊಟ್ಟು ಆಮೇಲೆ ಅದೆಲ್ಲ ಸ್ಟಿಚ್ ಮಾಡಿಕೊಂಡು ಕಟ್ ಮಾಡಿ ಈ ಶೇಪ್ ಥರ ಬರೋ ಮಟನೂ ಅವ್ರು ಸ್ಟಿಚ್ ಮಾಡ್ಬೇಕಂತ ಅದನ್ನು. ಭಾಳ ಚಂದಾಗಿರ್ತೈತಿ ಡ್ರೆಸ್ ಮಾತ್ರ, ಹಾಕ್ಕೊಂಡು ಬಿಚ್ಚಾಕ ಮನ್ಸು ಬರೋಂಗಿಲ್ಲ. ಪ್ರತಿಯೊಬ್ಬರಿಗೂ ಮದುವೆ ಆದವರಿಗೂ ಬೇರೆ, ಮದುವೆ ಆಗೋರಿಗೂ ಬೇರೆ. ಮದುವೆ ಆದ್ರೆ ಅದನ್ನ ಕಿವಿಗೆಲ್ಲ ಹಾಕ್ಯನಲ್ಲ ನಾನು, ಅದು ಹಾಕಂಗಿಲ್ಲ ಅಂತ ಮದುವೆ ಆಗಲಿದ್ದರಿಗೆ. ಮದುವೆ ಆದವ್ರಿಗೆ ಮಾತ್ರ ಅದನ್ನ ಯೂಸ್ ಮಾಡ್ತಾರಂತ. ಆಮೇಲೆ ಈ ಸೈಡ್ ಅನ್ಮ್ಯಾರಿಡ್ ಇರ್ತಾರಲ್ಲ ಅಂಥ ಗರ್ಲ್ಸ್ಗೆಲ್ಲ ಇವು ಟೈಪೆಲ್ಲ ಯೂಸ್ ಮಾಡ್ತಾರೆ ಅವರು. ಅದ್ರೊಳಗೂ ಒಂದು ನಿಯಮ ಅಂತೇಳಿ ಇರ್ತದಲ್ಲ ಅವ್ರ ಕಾಸ್ಟ್ ಒಳಗೆ. ಸೊ ಹಂಗೆ ಅವ್ರು ಹೇಳ್ಯಾರ. ಇನ್ನೂ ಇತ್ತು ಅದು ವಿಡಿಯೋ, ಬಟ್ ನಂಗೆ ಅಪ್ಲೋಡ್ ಮಾಡಿ ಭಾಳ ಲೆಂತ್ ಆಗ್ಬಿಡ್ತತಿ, ನೋಡೋಂಗಿಲ್ಲ ಅಂತ ಯಾರು ಅಂಥೇಳಿ ನಾನು ಅಷ್ಟು ಶಾರ್ಟಾಗಿ ಹಾಕೇನಿ. ನೋಡಿರಿ ಎಷ್ಟು ಚಂದ ಇರ್ತತಿ. ನೋಡಿರಿ ಅವರು ಮೇನ್ ದೊಡ್ಡ ಹಬ್ಬ ಅಂತ ಮಾಡೋದು ದೀಪಾವಳಿ ಅವ್ರ ಲಮಾಣಿ ಕಡೆ. ಆಮೇಲೆ ನೆಕ್ಸ್ಟ್ ಬಿಟ್ಟರೆ ಇದೊಂದು ಹಬ್ಬ. ಅವ್ರದ್ರೊಳಗೆ ಒಗ್ಗಟ್ಟು ಜಾಸ್ತಿ ಇರ್ತತಿ, ಬೇರೆ ಇದ್ರ ಥರ ಅಲ್ಲ. ಸೊ ಭಾಳ ಚಂದ ಮಾಡ್ತಾರೆ ಡ್ಯಾನ್ಸ್ ಮಾತ್ರ. ಡ್ಯಾನ್ಸ್ ಅಂತೂ ಎಲ್ಲರೂ ಭೇದ ಭಾವ, ದೊಡ್ಡವರು ಸಣ್ಣವರು, ಆಮೇಲೆ ಜೆಂಟ್ಸ್ ಲೇಡೀಸ್ ಹಾಗೇನಿಲ್ಲ, ಎಲ್ಲರೂ ಅವ್ರ ಟೈಪ್ ಸ್ಟೆಪ್ಸ ಬೇರೆ, ಅವ್ರು ಮಾಡೋಂಥ ಸ್ಟೆಪ್ಸ ಬೇರೆ. ಭಾಳ ಚಂದ ಮಾಡ್ತಾರೆ ಡ್ಯಾನ್ಸ್ ಎಲ್ಲ. ಮಿಷನ್ ನೋಡಿರಿ ಎಷ್ಟು ಮಿಷನ್ ಒಳಗನ ಸ್ಟಿಚ್ ಮಾಡ್ದಂಗೆ ಕಾಣ್ತಾವೆ ಹೊಲಿಗೆ ಎಲ್ಲ. ಯಾವುದೋ ಒಂದು ಲಾಸ್ಟ್ ಒಳಗೆ ನನ್ನ ಫೇಸ್ ಕಾಣ್ತತಿ, ಅದು ರಿಮೂವ್ ಮಾಡಕ್ಕೆ ನೋಡಿದೆ ನಾನು, ಆಗಲಿಲ್ಲ, ಹಂಗೆ ಅಪ್ಲೋಡ್ ಮಾಡಿಬಿಟ್ಟೆ. ಪ್ಲೀಸ್ ಎಲ್ಲರೂ ಆದಷ್ಟು ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ವಿಡಿಯೋನ ಜಾಸ್ತಿ ಇವು ಟೈಪ್ ಎಲ್ಲ ಅಪ್ಲೋಡ್ ಮಾಡೋದಿಲ್ಲ. ನನ್ನ ಓನ್ ವಾಯ್ಸ್ ಸಾಂಗ್ಸು ಇದರ ಸೆಕೆಂಡ್ ವಿಡಿಯೋ ನಂದು, ಮತ್ತು ಯಾವಾಗ ಮಾಡ್ತಾನೋ ಗೊತ್ತಿಲ್ಲ. ಪ್ಲೀಸ್ ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. Thank you. ನೋಡಿರಿ ಇದು ಜೆಂಟ್ಸ್ ಯೂಸ್ ಮಾಡೋದು. ಪ್ಲೀಸ್ ಎಲ್ಲರೂ ಕೊನೆ ತನಕ ವೀಡಿಯೋನ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you.